ಒಂದೇ ತೆನೆಯ ಒಳಗೆ ನೂರು ರಾಗಿ ಕಾಳಂಗೆ ವಾಡೆ ಮನಿ ಮನ್ಸು ಒಂದಾಗೈತೆ ಜೇನುಗೂಡಂಗೆ.
ಬಿಜೆಪಿ ಹೋರಾಟ ಸರ್ಕಾರದ ವಿರುದ್ಧ, 136 ಸೀಟು ನಾಟಕವಲ್ಲ, ಪಿ ರಾಜೀವ್ ವಾಗ್ದಾಳಿ.
ಮೊದಲನೇದಾಗಿ ಈ ರಾಜ್ಯದ ಜನತೆ ಈ ಪಕ್ಷಕ್ಕೆ ಓಟನ್ನ ಹಾಕಿ 136 ಸೀಟನ್ನ ಗೆಲ್ಲಿಸಿದ್ದು ಇವರ ಈ ನಾಟಕ ಕಂಪನಿಯನ್ನ ನೋಡೋದಕ್ಕೆ ಅಲ್ಲ.
ರಾಜ್ಯ ಸರ್ಕಾರದ ವಿರುದ್ಧ ಬಿಜೆಪಿ ನಡೆಸುತ್ತಿರುವ ಒಂದು ದಿನದ ಹೋರಾಟಕ್ಕೆ ಇಂದು ಧಾರವಾಡ ಸಾಕ್ಷಿಯಾಯಿತು. ಬೆಂಬಲ ಬೆಲೆ ನಿಲ್ಲಿಸಿದ ರಾಜ್ಯ ಸರ್ಕಾರದ ವಿರುದ್ಧ ಬಿಜೆಪಿ ಕಾರ್ಯಕರ್ತರಿಂದ ಕಲಾಭವನದಿಂದ ಡಿಸಿ ಕಚೇರಿಯವರೆಗೆ ಪ್ರತಿಭಟನಾ ಮೆರವಣಿಗೆ ನಡೆಸಲಾಯಿತು. ಟ್ರ್ಯಾಕ್ಟರ್ ಮತ್ತು ಚಕ್ಕಡಿಗಳೊಂದಿಗೆ ನೂರಾರು ಕಾರ್ಯಕರ್ತರು ಭಾಗಿಯಾಗಿದ್ದು, ನಂತರ ಡಿಸಿ ಕಚೇರಿಯ ಮುಂಭಾಗ ದಿನಪೂರ್ತಿ ಧರಣಿ ನಡೆಸಲಾಯಿತು. ಮೆರವಣಿಗೆಯಲ್ಲಿ ಶಾಸಕ ಎಂಆರ್ ಪಾಟೀಲ್, ಮಾಜಿ ಸಚಿವ ಮುನೇನಕೊಪ್ಪ, ಪಿ ರಾಜು ಸೇರಿದಂತೆ ಹಲವು ನಾಯಕರು ಪಾಲ್ಗೊಂಡರು. ಇದರ ಬೆನ್ನಲ್ಲೇ ಮಾಧ್ಯಮದ ಎದುರು ಮಾಜಿ ಶಾಸಕ ಪಿ ರಾಜೀವ್ ರಾಜ್ಯ ಸರ್ಕಾರದ ವಿರುದ್ಧ ತೀವ್ರ ವಾಗ್ದಾಳಿ ನಡೆಸಿದರು.
ಈ ರಾಜ್ಯದ ಜನ, ರಾಜ್ಯದ ದಲಿತರು, ರಾಜ್ಯದ ಯುವಕರು ಬೀದಿಯಲ್ಲಿ ಬಿದ್ದಿದ್ದಾರೆ. ನೀವು ಯಾರ ಮನೆಯಲ್ಲಿ ಬ್ರೇಕ್ಫಾಸ್ಟ್ ಮಾಡ್ತೀರಿ, ಯಾರ ಮನೆಯಲ್ಲಿ ಲಂಚ್ ಮಾಡ್ತೀರಿ ಅನ್ನೋದು ಮುಖ್ಯ ಅಲ್ಲ. ಎಲ್ಲಿಂದ ಕೋಳಿ ತರ್ತೀರಿ, ಕೋಳಿಯ ಬಣ್ಣ ಯಾವುದು, ಕೋಳಿಯ ಜುಟ್ಟು ಎಷ್ಟು, ಕೊಂಬು ಎಷ್ಟು ದೊಡ್ಡದಿತ್ತು, ಯಾವ್ಯಾವ ಕಲರ್ ಕೋಳಿಗಳು ಇದ್ವು, ಆ ಕೋಳಿಗೆ ಏನೇನು ತಿನ್ನಿಸಿದ್ವು.
ರಾಜೀವ್ ಮಾತಿನಲ್ಲಿ ಜನತೆ 136 ಸೀಟು ಗೆಲ್ಲಿಸಿದ್ದು ನಾಟಕ ನೋಡೋದಕ್ಕಲ್ಲ. ದಲಿತರು, ಯುವಕರು, ರೈತರು ಬೀದಿಯಲ್ಲಿ ಬಿದ್ದಿದ್ದಾರೆ. ನಾಯಕರಿಗೆ ಯಾರ ಮನೆ ಬ್ರೇಕ್ಫಾಸ್ಟ್, ಯಾರ ಮನೆ ಲಂಚ ಈ ಹಂಗಿಲ್ಲ. ಜನರ ಸಮಸ್ಯೆ ಮುಖ್ಯ ಎಂದು ಟೀಕಿಸಿದ್ರು. ಹೈಕಮಾಂಡ್ ಮೇಲೂ ನೇರ ಟೀಕೆ ಮಾಡಿ, ವೀಕೆಸ್ಟ್ ಹೈಕಮಾಂಡ್ ಇದು. ಈ ಸಿಎಂ ಅನ್ನ ಉಳಿಸೋದಾ ಅಥವಾ ಬದಲಾಯಿಸೋದಾ ಜನರಿಗೆ ಸ್ಪಷ್ಟವಾಗಿ ಹೇಳಲಿ. ನಮ್ಮಿಷ್ಟ ಬಂದಂತೆ ಕುಣಿಯೋದಲ್ಲ ಅಂತ ಹೇಳಿದ್ರು.
ಮತದಾರರಿಗೆ ಹೇಳಬೇಕು, ನೀವು ಮತ ಹಾಕಿದ್ದೀರಿ, ನಾವು ಮುಖ್ಯಮಂತ್ರಿಯನ್ನ ಇವ್ರನ್ನ ಉಳಿಸ್ತೇವೆ, ಇಲ್ಲ ಅಂದ್ರೆ ಇವ್ರನ್ನ ಚೇಂಜ್ ಮಾಡ್ತೇವೆ. ಅದನ್ನ ಹೈಕಮಾಂಡ್ ನೇರವಾಗಿ ಮತದಾರರಿಗೆ ಹೇಳಬೇಕು. ಯಾರು ಕಾಂಗ್ರೆಸ್ಸಿಗೆ ಮತ ಹಾಕಿದಾರಲ್ಲ, ಜವಾಬ್ದಾರಿ ಇದೆ. ನಾವು ನಮಗೆ ಇಷ್ಟಕ್ಕೆ ಬಂದಂಗೆ ಕುಣಿತೀವಿ ಅಂತ ಹೇಳಿ ಕುಣಿಯೋದಲ್ಲ. ಎಲ್ಲ ಆಡಳಿತ ವ್ಯವಸ್ಥೆ, ಅಡ್ಮಿನಿಸ್ಟ್ರೇಟಿವ್ ಮೆಷಿನರಿ ಸ್ಟ್ಯಾಂಡ್ ಸ್ಟಿಲ್ ಆಗಿದೆ. ಯಾವ ವಿಧಾನಸೌಧದಲ್ಲಿ ಯಾವ ಕಾರ್ಯದರ್ಶಿಗಳು ಕೂಡ ಫೈಲ್ ಮೂವ್ ಮಾಡ್ತಾ ಇಲ್ಲ. ಸೊ ಇದರ ಇಂಪ್ಯಾಕ್ಟ್ ಜನಸಾಮಾನ್ಯನ ಮೇಲೆ, ಮತದಾರನ ಮೇಲೆ ಬೀಳುತ್ತೆ. ಇವರು ಯಾವಾಗ ಬ್ರದರ್ಸ್ ಅಂತಾರೆ, ಯಾರ್ಯಾರಿಗೆ ಬ್ರದರ್ಸ್ ಅಂತಾರೆ, ಬ್ರದರ್ಸ್ ಅಂದವರನ್ನ ಯಾವಾಗ ಕೈ ಬಿಟ್ಟಿದ್ದಾರೆ ಅನ್ನೋದು ಬಹಳ ದೊಡ್ಡ ಇತಿಹಾಸ ಇದೆ ಡಿ.ಕೆ. ಶಿವಕುಮಾರ್ ಅವರು.